ಅದರಲ್ಲಿ ನಾನು ಕೇಳಿದೆ, ಹರ್ಷೇಂದ್ರ ಕುಮಾರ ಹೆಸರನ್ನ ಯಾಕೆ ಹಾಕಿದ್ರಿ ಅಂತಲೂ ಕೇಳಿದ್ದೀನಿ. ಆಯ್ತಾ? ಹೀಗೆ ಹೇಳಬೇಕು ಅಂತ ಹೇಳಿದವರು ಅವರೇ. ನೀವು ಕಣ್ಣೀರನ್ನು ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ಅಂತ ಹೇಳಿ ಅಂತ ಹೇಳಿದವರು ಅವರೇ. ಇವರದ್ದು ಏನಾಗಿದೆ ಅಂತ ಹೇಳಿದ್ರೆ, ನಾನು ಅದನ್ನು ಹೇಳ್ತೇನೆ, soujanya case ಎಲ್ಲ ತಳ ಹತ್ತುತ್ತಾ ಇದೆ ಅನ್ನುವಂಥ ಮೂಮೆಂಟ್ ಅಲ್ಲಿ ಇತ್ತು ಏನೋ. ಈಗ ನಾನು ಹೇಳ್ತೇನೆ, ಬುರುಡೆ ಬುರುಡೆ ತಂದಿರೋನೇ ಕೊಟ್ಟಿರೋನೇ ಬೇರೆ. ಈಗ ಅವನನ್ನು ಬಲಿಪಶು ಮಾಡಿದ್ರಲ್ವಾ? ಇವರೆಲ್ಲ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಆ ಯಪ್ಪ ನೋಡಿ ಎಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ಎಲ್ಲೋ ಕ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಜನರ ಕ ಎಲ್ಲರ ಕಣ್ಣಿಗೆ ಇದು ಮಾಡಿಕೊಂಡು ಆ ಕಳ್ಳರ ಥರ ಓಡಾಡುವಂಥ ಪರಿಸ್ಥಿತಿ ಬಂದಿದೆ ಅಂದರೆ ಎಷ್ಟು ನೋವಾಗುತ್ತಲ್ವ? ಇವಾಗ ನೋಡಿದ್ರೆ ವಿಠಲ್ಗೌಡ ತಂದು ಕೊಟ್ಟಿದ್ದು. ಹಾ, ಯಾಕೆ ವಿಠಲ್ಗೌಡ ಇದು ಮಾಡ್ಬೇಕಾಗಿತ್ತು? ಇವನು ಪಾತ್ರಧಾರಿ ಅಲ್ಲ ಅಂದಮೇಲೆ, ಸೂತ್ರಧಾರಿ ಅವನಂತ ಆದ್ಮೇಲೆ ಸೂತ್ರಧಾರಿಯನ್ನ ಫಸ್ಟ್ ಮಾಡ್ಬೇಕಲ್ವಾ? ಅವ್ರಿಗೆ ಗೊತ್ತಿದ್ದು ಆ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಬುರುಡೆ ವ್ಯಕ್ತಿ ಅಂತ ಮಾಡಿ ಬಿಂಬಿಸಿ ಈ ಕುಪ್ಪದಲ್ಲೆಲ್ಲ ಬರ್ಕೊಂಡು ಸಿಕ್ಕಾಕೊಂಡು ಇವಾಗ ಇದೆಲ್ಲ ಅವನನ್ನ ಕರ್ಕೊಂಡು ಬಂದು ಚಿನ್ನಯ್ಯನ ಮನೆಯಲ್ಲಿ ಕರ್ಕೊಂಡು ಬಂದು ಆ ಅದೆಲ್ಲ ಮಾಡಿದ್ದು ಒಂದು ದೊಡ್ಡ ತಪ್ಪು. ಅವರಿಗೂ ಇಷ್ಟ ಇರಲಿಲ್ಲ ಅವ್ರ ಮನೆಯಲ್ಲಿ ಇರುವಂಥದ್ದು, ಅವ್ರ ಹೆಂಡತಿಗೂ ಇಷ್ಟ ಇರಲಿಲ್ಲ ಅವ್ರ ಮನೆಯಲ್ಲಿ ಇರುವಂಥದ್ದು.
ಓಕೆ, ಇದು ಇದು ಇಷ್ಟೆಲ್ಲ ಆಗುತ್ತಮ್ಮ. ಈಗ ಇಷ್ಟೆಲ್ಲ ಪ್ರಕರಣಗಳು ಹೊರಗಡೆ ಬಂದ ಮೇಲೆ ಮಟ್ಟಣ್ಣ ಅವರು ಮಾಧ್ಯಮಗಳ ಮುಂದೆ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅವ್ರದ್ದೇನು ತಪ್ಪಿಲ್ಲ, ತಪ್ಪೆಲ್ಲ ನಿಮ್ಮದೇ ಅನ್ನುವ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಒಟ್ಟ ಒಟ್ಟಾರೆ ಗಿರೀಶ್ ಮಟ್ಟಣ್ಣನವರ ಒಂದು ಒಡನಾಟ ನಿಮ್ಮ ಜೊತೆಗೆ ಹೇಗಿತ್ತು? ಗಿರೀಶ್ ಮಟ್ಟಣ್ಣನವರ ಬಗ್ಗೆ ನೀವು ಹೇಳೋದಾದ್ರೆ ನೀವು ಏನೇನೆಲ್ಲ ಹೇಳಕ್ಕೆ ಇಷ್ಟಪಡ್ತೀರಿ? ಅಂದರೆ ಪ್ರಪಂಚಕ್ಕೆ ಸಾಕಷ್ಟು ಸತ್ಯಗಳು ಗೊತ್ತಿಲ್ಲ, ಗಿರೀಶ್ ಗಿರೀಶ್ ಮಟ್ಟಣ್ಣವ್ರು ಹೇಳಿರೋದೇ ಸತ್ಯ ಅಂತ ಸಾಕಷ್ಟು ಜನ ಅನ್ಕೊಂಡಿದ್ದಾರೆ. ನೀವೇನು ಹೇಳ್ತೀರಿ?
ಅಲ್ವಾ? ನಾನು ಅವ್ರ ಮನೆ ಬಾಗಿಲಿಗೆ ಹೋಗಲಿಲ್ಲ ಅನ್ನೋದು ನಾನು ಫಸ್ಟಿಗೆ ಹೇಳಿದ್ದೀನಿ. ನನ್ನ ಮನೆ ಬಾಗಿಲಿಗೆ ಬಂದಿದ್ದು ಅವರು, ನನ್ನನ್ನು ಕರ್ಕೊಂಡು ಹೋಗಿ ಈ ರೀತಿ ಇದು ಮಾಡಿ ಅಂತ ಹೇಳಿದವರು ಅವರು. ಟೈಪ್ ಮಾಡಿ ಒಂದು ಇದರಲ್ಲಿ ಟೈಪ್ ಮಾಡಿ ಇದು ಮಾಡಿದ್ದು ಪೇಪರು ಇದಕ್ಕೆ ಕೊಡೋಕ್ಕೆ, ಎಸ್ ಪಿ ಆಫೀಸಿಗೆಲ್ಲ ಕೊಡೋಕ್ಕೆ ಅವರೇ ಇದು ಮಾಡಿದ್ದು. ಇವಾಗಲೂ ಹೇಳ್ತೇನೆ, ನನಗೆ ಈ ಒಂದು ಕಣ್ಣು ಸರಿಯಾಗಿ ಕಾಣಿಸಲ್ಲ, ಆಯಿತಾ? ನೀವೇ ಎಲ್ಲ ಇದ್ದೀರಲ್ಲ, ಏನು ಬರೆದಿದ್ದೀರಾ ಅಂತ. ಅದರಲ್ಲಿ ನಾನು ಕೇಳಿದೆ, ಹರ್ಷೇಂದ್ರ ಕುಮಾರ ಹೆಸರನ್ನು ಯಾಕೆ ಹಾಕಿದ್ರಿ ಅಂತಲೂ ಕೇಳಿದ್ದೀನಿ, ಆಯಿತಾ? ಹೀಗೆ ಹೇಳಬೇಕು ಅಂತ ಹೇಳಿದವರು ಅವರೇ. ನೀವು ಕಣ್ಣೀರನ್ನು ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ಅಂತ ಹೇಳಿ ಅಂತ ಹೇಳಿದವರು ಅವರೇ. ನನ್ನನ್ನು ಆ ಮಟ್ಟಕ್ಕೆ ತಂದು ನಿಲ್ಲಿಸಿದವರು ಅವರೇ. ನನಗೆ ಇದೆಲ್ಲ ಇಷ್ಟ ಇರಲಿಲ್ಲ. ನಿಜವಾಗಿ ಹೇಳಬೇಕು ಅಂದರೆ ನನಗೆ ಇಷ್ಟ ಇರಲಿಲ್ಲ.
ಅವರು ಮಾ ಅವರು ಹೇಳ್ಕೊಟ್ಟಂಗೆ ಹೇಳೋದಕ್ಕೆ ನಿಮ್ಗೆ ಇಷ್ಟ ಇರಲಿಲ್ಲ?
ಇಷ್ಟ ಇರಲಿಲ್ಲ ನನಗೆ. ನಿಜವಾಗಿ ಹೇಳ್ತೇನೆ, ನನಗೆ ಇದ್ಯಾವುದೂ ಇಷ್ಟ ಇರಲಿಲ್ಲ. ನಾನು ನನ್ನ ಪಾಡಿಗೆ ಇದ್ದವಳು. ಈ ಪ್ರಪಕಂಡ ಆಗುತ್ತೆ, ಇಷ್ಟು ದೊಡ್ಡ ಇಶ್ಯೂ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಈ ಮೀಡಿಯಾದವರು ಬರ್ತಾರೆ ನೆಕ್ಸ್ಟು ಅನ್ನುವಂಥದ್ದು ನನಗೆ ಯಾವುದೂ ಇದರಲ್ಲಿ ಗೊತ್ತಿಲ್ಲ. ನನಗೆ ಇಷ್ಟು ದೊಡ್ಡ ಇಶ್ಯೂ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಇವರು ಇವರದ್ದು ಏನಾಗಿದೆ ಅಂತ ಹೇಳಿದರೆ, ನಾನು ಅದನ್ನು ಹೇಳ್ತೇನೆ, soujanya case ಎಲ್ಲ ತಳ ಹತ್ತುತ್ತಾ ಇದೆ ಅನ್ನುವಂಥ ಮೂಮೆಂಟಲ್ಲಿ ಇತ್ತು ಏನೋ. ಇವರಿಗೆ ಎಲ್ಲೂ ಹೋಗಿ ಇದು ಮಾಡೋಕ್ಕಾಗ್ತಿರ್ಲಿಲ್ಲ, ಪ್ರತಿಭಟನೆ ಮಾಡೋಕ್ಕಾಗ್ತಿರ್ಲಿಲ್ಲ, ಎಲ್ಲೂ ಹೋಗಿ ಒಂದು ಇದು ಸಭೆ ನಡ್ಸೋಕ್ಕಾಗ್ತಿರ್ಲಿಲ್ಲ. ಸೊ ಈ ರೀತಿ ಬುರುಡೆಯನ್ನು ತಂದು, ಈ ರೀತಿ ನನ್ನ ಒಂದು ಇದನ್ನು ತಂದು ಪ್ರಪಂಚಕ್ಕೆ ಇದು ಮಾಡಿಬಿಟ್ರೆ ಏನಾದರೂ ಒಂದು ಇದಾಗುತ್ತೆ ಅನ್ನುವಂಥ, ಕ್ಲಿಕ್ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ನನಗೆ. ಆ ಬುರುಡೆ ವ್ಯಕ್ತಿಗೂ ಈಗ ನೋಡಿದರೆ ನಾ ಈಗ ನಾನು ಹೇಳ್ತೀನಿ, ಬುರುಡೆ ಬುರುಡೆ ತಂದಿರೋನೇ ಕೊಟ್ಟಿರೋನೇ ಬೇರೆ.
ಈಗ ಅವನನ್ನು ಬಲಿಪಶು ಮಾಡಿದ್ರಲ್ವ.
ಹ್ಮ್ ಹ್ಮ್ ಹ್ಮ್. ಇದನ್ನೆಲ್ಲ ನೀವು ಎಸ್ ಐ ಟಿ ಒಬ್ಬ ಬಳಿ ಬ ಮಾಹಿತಿ ಹಂಚ್ಕೊಂಡ್ರಿ.
ನನಗೆ ಇದು ಆಮೇಲೆ ವಿಠಲ್ ಗೌಡದೆಲ್ಲ ನನಗೆ ಗೊತ್ತಾಗಿಲ್ಲ.
ಅಲ್ಲಿ ವಿಠಲ್ ಕೊಡೋದಲ್ಲ, ಅಂದ್ರೆ ಡೆಲ್ಲಿ ಡೆಲ್ಲಿಗೆ ಹೋಗಿ
ಆಮೇಲೆ ಡೆಲ್ಲಿದೆಲ್ಲನೂ ನಾನು ಏನು ಏನು ಸತ್ಯ ಏನಿದೆ ಅಷ್ಟನ್ನು ನಾನು ಎಸ್ ಐ ಟಿಯಲ್ಲಿ ಹೇಳಿದ್ದೀನಿ. ಏನು ಸತ್ಯ ಇದೆ ಅದು ಪ್ರತಿಯೊಂದು ನಾನಲ್ಲಿ ಹೇಳಿದ್ದೀನಿ. ಅವರು ಹೇಳಿದರು, ಇದರಿಂದ ನೀವು ಹೊರಗಡೆ ಬಂದುಬಿಡಿ, ನೀವು ನಿರಾಳ ಆಗ್ತೀರಾ ಅಂತಲೂ ಹೇಳಿದರು. ನಾನು ಅದರಿಂದ ಅವರು ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಅವರು ಯಾವುದೇ ರೀತಿಯಿಂದ ನನಗೆ ತೊಂದರೆನೂ ಕೊಡಲಿಲ್ಲ.
ಓಕೆ, ಕಂಪ್ಲೇಂಟ್ ಬರ್ಕೊಡ್ಬೇಕಾದ್ರೆ ಹೇಳಿದ್ರಿ, ಹೆಸರನ್ನೆಲ್ಲ ಸೇರಿಸಿದ್ದಾರೆ ಗಿರೀಶ್ ಮಟ್ಟಣ್ಣ ಅಂತೇಳಿ. ಅವ್ರು ಅದನ್ನು ಕೇಳಿದಾಗ ಏನಂದ್ರು?
ಅದು ಇರಲಿ ಬಿಡಿ, ನಿಮ್ಗೇನಕ್ಕೆ ಅಂದರು.
ಅಂದ್ರೆ ಕಂಪ್ಲೇಂಟಲ್ಲಿ ಏನಿದೆ ಕಂಪ್ಲೀಟ್ ಅಂತ ನಿಮಗೆ ಹೇಳಿದಲೇ ಸೈನ್.
ಆಮೇಲೆ ಇನ್ನೊಂದು ಕೆಲವು ವಿಚಾರ ನಾನು ನಾನು ವ್ಯಕ್ತಪಡಿಸೋಕ್ಕೆ ಇಷ್ಟ ಇಲ್ಲ. ಅದು ಕೆಲವು ವಿಚಾರ ನನ್ನ ಒಳಗಡೆನೇ ಇರಲಿ. ಅದು ನನಗೆ ಎಸ್ ಐ ಟಿಗೆ ಏನು ಇದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಅದರಿಂದ ನಾನು ಅದನ್ನು ನಾನು ಇದು ಬಿಟ್ಟು ನನ್ನ ಕೆಲವು ವಿಚಾರ ಇದೆಯಲ್ಲ ಅದು ನನ್ನ ಒಳಗಡೆನೇ ಇರಲಿ, ಅದಾಗಿದ್ದು ನೋವು ನನಗೆ ಇರಲಿ ಅದು.
ಅಂದ್ರೆ ಈಗ ಅಂದ್ರೆ ನಾನು ಏನಕ್ಕೆ ಕೇಳಿದೆ ಅಂದ್ರೆ, ಜನರ ಮನಸ್ಸಿನಲ್ಲಿ ಆ ಥರದ್ದೊಂದು ಭಾವನೆಯನ್ನ ನಿಮ್ಮ ಬಗ್ಗೆ ಬರೋ ಥರ ಅವರು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ಹಂಗಾಗಿ ಅದನ್ನ ಅದನ್ನ ನೀವು
ಅದರಿಂದ ಈಗ ನಾನು ಅದರಿಂದ ನಾನು ಹೊರಗಡೆ ಬರಬೇಕು. ನಾನು ಜನರಲ್ಲಿ ನಾನು ಕೇಳಿಕೊಡೋದು, ನನ್ನನ್ನು ಈ ರೀತಿ ಮಾಡಿ ಬಿಂಬಿಸಿದ್ದಾರೆ ಬಿಟ್ಟು ನನ್ನದು ನಾನು ದುಡ್ಡು ತಗೊಂಡಿದ್ದೀನಿ, ಅವರಷ್ಟು ದುಡ್ಡು ಕೊಟ್ಟಿದ್ದಾರೆ, ಈ ಅಮ್ಮನ ಹತ್ರ ದುಡ್ಡು ಇದು ಬಂದಿದೆ ತುಂಬಾನೇ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಸುಳ್ಳು
ಅಂದ್ರೆ ಅವ್ರು ಏನು ಹೇಳಿಕೊಟ್ರು ಆ ರೀತಿ ನೀವು ಹೇಳಿದಿರಿ, ಮಾಧ್ಯಮಗಳ ಮುಂದೆ ನಡ್ಕೊಂಡಿದ್ದೀರಿ.
ಹೇಳಿದ್ದೀನಿ ಮಾಧ್ಯಮಗಳ ಮುಂದೆ.
ಲಾಯರ್ನು ಅವರೇ ಇದು ಮಾಡ್ಕೊಟ್ಟಿದ್ದ
ಲಾಯರನ್ನು ನಾನೇ ಇದು ಮಾಡ್ಕೊಂಡಿದ್ದೀನಿ, ಮಂಜುನಾಥ್ ಅವರದ್ದು ಪಾಪ ಅವರದ್ದು ಏನೂ ತಪ್ಪಿಲ್ಲ, ಅವರು ಇನ್ನೋಸೆಂಟ್ ಪರ್ಸನ್. ಸುಮ್ಮನೆ ಯಾಕೆ ಒಬ್ಬರನ್ನ ನಾವು ತೇಜೋವಧೆ ಮಾಡೋದು ನನಗೆ ಇಷ್ಟ ಆಗಲ್ಲ. ಪಾಪ ಅಯ್ಯಪ್ಪನಿಗೆ ಏನೂ ಗೊತ್ತಿಲ್ಲ, ಅರ್ಥ ಆಯ್ತಾ?
ಹೋಟೆಲ್. ಅಂದ್ರೆ ಈ ಏನು ಇವಾಗ ಷಡ್ಯಂತ್ರ ಅಂತ ತೊಡಗ್ತಿದೆ, ಆ ಭಾಗವಾಗಿ ನಿಮ್ಮ ಹತ್ರ ಒಂದಷ್ಟು ಸುಳ್ಳುಗಳನ್ನಂತೂ ಮಟ್ಟಣ್ಣ ಹೇಳ್ಸಿದ್ರು.
ಮಟ್ಟಣ್ಣ ಇದು ಮಾಡಿದ್ದಾರೆ. ಇನ್ನೊಂದು ಏನು ಅಂತ ಹೇಳಿದರೆ, ಮಹೇಶ್ ಶೆಟ್ಟಿಯವರ ಬಗ್ಗೆ ನನಗೆ ಒಳ್ಳೆಯ ಅಭಿಪ್ರಾಯ ಇದೆ. mahesh shetty timarodi ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ನಾಲ್ಕು ದಿನ ಊಟ ಮಾಡಿದ್ದೀನಿ ಅನ್ನೋದಕ್ಕಿಂತನೂ ನನಗೆ ಅವರು ಒಂದು ಸೌಜನ್ಯ ಹೋರಾಟಗಾರರು, ನಾನು ತುಂಬ ಇದರಲ್ಲಿ ನೋಡಿದ್ದೀನಿ. ಅವರ ಮೇಲೆ ನನಗೆ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಇದರಲ್ಲೂ ಅವರನ್ನು ಬಲಿಪಶು ಮಾಡಿದ್ದಾರೆ ಅನ್ನುವಂಥ ನನಗೆ ಒಂದು ಇದು ಕಾಣಿಸ್ತಾ ಇದೆ. ಅವ್ರ ಪಾಡಿಗೆ ಅವರು ಹೋರಾಟ ಮಾಡ್ಕೊಂಡು ಹೋಗಬೇಕಾಗಿತ್ತು, ಇದೆಲ್ಲ ಬೇಡ ಆಗಿತ್ತು ಅಂತ ನಾನು ಇವಾಗ ಅನ್ನಿಸ್ಕೊಳ್ತಾ ಇದ್ದೀನಿ. ನನ್ನ ಮನಸ್ಸಿಗೆ ಬಂದಿದೆ, ಅವರು ಈ ಒಂದು ಕೂಪಕ್ಕೆ ಬರೋದು ಬೇಡ ಆಗಿತ್ತು, ಯಾರನ್ನೋ ನಂಬ್ಕೊಂಡು ಯಾರೋ ಏನೋ ಹೇಳಿದರು ಅಂತೇಳಿ. ಈಗ ನೋಡಿ ಅವರು ಇವರೆಲ್ಲ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಆ ಯಪ್ಪ ನೋಡಿ ಎಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ಎಲ್ಲೋ ಕ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಜನರ ಕ ಎಲ್ಲರ ಕಣ್ಣಿಗೆ ಇದು ಮಾಡಿಕೊಂಡು ಕಳ್ಳರ ಥರ ಓಡಾಡುವಂಥ ಪರಿಸ್ಥಿತಿ ಬಂದಿದೆ ಅಂದರೆ ಎಷ್ಟು ನೋವಾಗುತ್ತಲ್ವ? ಅವರ ಮನೆಯವ್ರಿಗೆ ಎಷ್ಟು ನೋವಾಗ್ಬೋದು ಹೇಳಿ?
ಇದು ಇಲ್ಲ ಅಂತ ಆಗಿದ್ರೆ ಇದೆಲ್ಲ ಬರ್ತಿತ್ತಾ? ಈ ಬುರುಡೆ ಪ್ರಕರಣ ಇದ್ದಿದ್ದಕ್ಕೆ ತಾನೇ ಇಷ್ಟೆಲ್ಲ ಆಗಿದ್ದು. ಬುರುಡೆ ಪ್ರಕರಣ ಇಲ್ಲ ಅಂತ ಆಗಿದ್ರೆ ಇದೆಲ್ಲ ಆಗ್ತಿತ್ತಾ? ಆಗ್ತಿರ್ಲಿಲ್ಲ ಅಲ್ವಾ? ಸ್ವಲ್ಪ ಮುಂದೆ ಮುಂದೆ ಸಾಧಕ ಬಾಧಕ ಯೋಚನೆ ಮಾಡಬೇಕಾಗಿತ್ತಲ್ವ ಅವ್ರುಗಳು? ಇದರಿಂದ ಏನಾಗುತ್ತೆ ಅನ್ನುವಂಥ ಒಂದು ಸಾಧಕ ಬಾಧಕ ಯೋಚನೆ ಮಾಡಬೇಕಾಗಿತ್ತು.
ಅಮ್ಮ, ಅಂದ್ರೆ ಇವತ್ತಿಗೆ ನಿಮಗೆ ಎಲ್ಲ ಗೊತ್ತಾಗಿದೆ, ಹೊರಗಡೆ ಹೊರಗಡೆ ಬಂದಿದ್ದೀರಿ, ನಿಮ್ಮ ಮನೆಯಲ್ಲಿ ನೀವು ಇದ್ದೀರಿ, ಮಾಧ್ಯಮಗಳನ್ನ ನೋಡ್ತೀರಿ, ಪ್ರತಿನಿತ್ಯ ಏನಾಗ್ತಿದೆ ಅನ್ನೋ ಅಪ್ಡೇಟ್ಗಳನ್ನ ತಗೋತೀರಿ. ಆದ್ರೆ ಅವತ್ತಿಗೆ ಇಷ್ಟೆಲ್ಲ ಆಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿತ್ತಾ?
ನನಗೆ ಗೊತ್ತಿಲ್ಲ ಈ ರೀತಿ ಪ್ರಪಕಂಡ ಆಗುತ್ತೆ ಅನ್ನೋದೇ ನನಗೆ ಗೊತ್ತಿಲ್ಲ. ನನ್ನನ್ನು ಬುರುಡೆ ಗ್ಯಾಂಗಿಗೆ ಸೇರಿಸ್ಕೊಂಡು ನನ್ನ ನಾನು ಬುರುಡೆ ಗ್ಯಾಂಗಲ್ಲಿ ಇದ್ದೀನಿ ಅನ್ನುವಂಥದ್ದನ್ನು ಬಿಂಬಿಸಿ ಬಿಟ್ಟಿದ್ದಾರೆ. ನನಗೂ ಬುರುಡೆಗೂ ಯಾವುದೇ ರೀತಿಯ ಸಂಬಂಧ
ಅಂದ್ರೆ ಅಲ್ಲಿ ಏನಾಗ್ತಾ ಇದೆ ಅನ್ನೋದು ನಿಮ್ಗೆ ಗಮನಕ್ಕೆ ಅವರು ತಂದೇ ಇಲ್ಲ.
ತಂದೆ ಇಲ್ಲ. ಅವರವರು ಏನೋ ಮಾತಾಡ್ಕೊಳ್ತಾರೆ. ನಾನೊಂದು ಸ್ವಲ್ಪ ಒಂದು ವಾರ ಹತ್ತು ಒಂದು ವಾರ ಏನೋ ಅವ್ರ ಮನೆಯಲ್ಲಿದ್ದೆ, ಮಹೇಶ್ ಶೆಟ್ಟಿ ಅವರ ಮನೆಯಲ್ಲಿದ್ದೆ. ನನ್ನ ಪಾಡಿಗೆ ನಾನಿದ್ದೆ. ಅವನ ಹತ್ರ ಏನಾದರೂ ಮಾತಾಡೋಕೆ ಹೋದರೆ ಅಲ್ಲಿಂದ ಒಳಗಡೆ ರೂಮಿಗೆ ಹೋಗ್ತಾ ಇದ್ದ ಅವನು. ಅವನ ಹತ್ರ ಚಿನ್ನಯ್ಯ ಅವ್ರ ಮನೆಯದು ಏನೋ ಒಂದು ತಿನ್ನೋ ಅನ್ನಕ್ಕೆ ಅಟ್ಲೀಸ್ಟ್ ಒಂದು ಕಸ ಗುಡಿಸ್ಕೊಂಡು ಏನೋ ಮಾಡ್ಕೊಂಡಿದ್ದ ಪಾಪ. ಅದೆಲ್ಲ ನಾನು ಕೆಲವೆಲ್ಲ ವಿಚಾರ ಇದ್ದಾವೆ, ನನಗೆ ಬೇಡ. ಅದು ಅವರವರ ಅವರು ಇಷ್ಟಪಟ್ಟು ಮಾಡ್ಕೊಂಡಿಟ್ಟಿದ್ದಾರೆ, ಅವ್ರಿಗೇನಿದೆಯೋ ಗೊತ್ತಿಲ್ಲ ನನಗೆ.
ಅಲ್ಲ, ಒಟ್ಟಾರೆ ಅಂದ್ರೆ ನಿಮಗೆ ನಿಮ್ಮ ಹೊರಗಡೆ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅನ್ನೋದು ನಿಮ್ ಗಮನಕ್ಕೆ ಬರಕ್ಕೆ ಬಿಡ್ಲಿಲ್ಲ ಅವರು,
ಹೊರಕ್ಕೆ ಬಿಡಲಿಲ್ಲ.
ಎಲ್ಲಾದ್ರೂ ಮುಚ್ಚಿಟ್ರು.
ಹೌದು, ಎಲ್ಲನೂ ಮುಚ್ಚಿ ಇಟ್ರು. ಈ ಬುರುಡೆ ಇದ್ದಿದ್ದನ್ನೆಲ್ಲ ಮುಚ್ಚಿ ಇಟ್ರು. ಹೇಳ್ಬೋದಾಗಿತ್ತಲ್ವಾ ಹೀಗಿದೆ ಈ ರೀತಿಯಾಗಿದೆ ಅಂತ. ಇವಾಗ ನೋಡಿದರೆ ವಿಠಲ್ಗೌಡ ತಂದು ಕೊಟ್ಟಿದ್ದು. ಹಾಂ, ಯಾಕೆ ವಿಠಲ್ಗೌಡ ಇದು ಮಾಡಬೇಕಾಗಿತ್ತು? ಹಾಂ, ಇವನು ತಂದು ಕೊಟ್ಟ ಅಂತ ಕೋರ್ಟಿಗೆ ಕರ್ಕೊಂಡೋಗಿ ಅವನನ್ನು ಬಲಿಪಶು ಮಾಡಿದ್ರಲ್ಲ, ಈಗ ವಿಠಲ್ಗೌಡನನ್ನು ಮಾಡಲಿ
ವಿಠಲ್ಗೌಡನ ಅರೆಸ್ಟ್ ಮಾಡ್ಲಿ ಅಲ್ಲ,
ಮಾಡಲಿ ಮಾಡಬೇಕಲ್ವಾ? ಹಾಂ
ಖಂಡಿತ ನಿಜವಾಗ್ಲೂ ನೀವು ಹೇಳೋದ್ರಲ್ಲಿ ಅರ್ಥ ಇದೆ. ವಿಠಲ್ಗೌಡನೇ ಬುರುಡೆ ತಂದು ಕೊಟ್ಟಿರೋದಂದ್ಮೇಲೆ ಮಾಡ್ಬೇಕು ಮಾಡಬೇಕು. ಯಾಕೆಂದ್ರೆ ಬುರುಡೆಯನ್ನ ಭೂಮಿ ಒಳಗಡೆಯಿಂದ ತೆಗೆಯುವ ರೈಟ್ಸ್ ಯಾರಿಗೂ ಇಲ್ಲ
ಅಲ್ವಾ? ಈಗ ಸ್ಟಾರ್ಟಿಂಗ್ ತಂದು ಕೊಟ್ಟಿದ್ದಾನೆ, ಇವನ ಕೈಯಲ್ಲಿ ಕೊಟ್ಟಿದ್ದಾನೆ ಅಂದರೆ ಇವನು ಪಾತ್ರಧಾರಿ ಅಲ್ಲ ಅಂದಮೇಲೆ, ಸೂತ್ರಧಾರಿ ಅವನಂತ ಆದಮೇಲೆ ಸೂತ್ರಧಾರಿಯನ್ನು ಫಸ್ಟ್ ಮಾಡಬೇಕಲ್ವಾ? ಪಾತ್ರಧಾರಿಯನ್ನು ಯಾಕೆ ಮಾಡಬೇಕು? ಅವನ ಕೈಯಲ್ಲಿ ಯಾಕೆ ಹೇಳಿಸ್ಬೇಕು?
ನೀವೆಲ್ಲ ಅಲ್ಲಿ ತಿಮರೋಡಿ ಅವರ ಮನೇಲಿ ಇದ್ದಾಗ ವಿಠಲ್ಗೌಡ ಎಲ್ಲ ಬರೋರು ಅಲ್ಲಿಗೆ?
ಹಾಂ, ಬಂದು ಹೋಗ್ತಾ ಇದ್ರು. ಹೌದು, ಡೈಲಿ ಬರುವವರು. ಕುಸುಮಾವತಿ ಬಂದು ಹೋಗ್ತಾ ಇದ್ರೆ ಏನೋ ಗೊತ್ತಿಲ್ಲ ಅಷ್ಟು ನನಗೆ. ವಿಠಲ್ಗೌಡ ಡೈಲಿ ಬಂದು ಹೋಗೋರು. ಅವಾಗಲಾದ್ರೂ ಇದು ಮಾಡ್ಬೋದಾಗಿತ್ತಲ್ವಾ? ಪ್ರಪಂಚ ಆವಾಗಲಾದ್ರೂ ಒಂದು ಇದು ಮಾಡ್ಬೋದಾಗಿತ್ತಲ್ವಾ? ಅವನ ಸ್ಟೇಟ್ಮೆಂಟು ಈ ರೀತಿ ಇದಾಗ್ತಾ ಇದೆ ಅಂದವಾಗ ಇವರನ್ನು ಕರ್ಕೊಂಡು ಬಂದು ಇದು ಮಾಡ್ಬೋದಾಗಿತ್ತು. ಈಗ ಎಲ್ಲರನ್ನ ಕರ್ಕೊಂಡು ಬಂದು ಇದು ಮಾಡ್ತಾರೆ ಅಂದರೆ
ಈಗ ಓವರ್ ಆಲ್ ನಿಮ್ಮ ಕೇಸ್ನ ವಿಚಾರದಲ್ಲಿ ನೀವು ನೋಡಿರ್ತೀರಿ, ಈಗ ಹೊರಗಡೆ ಪ್ರಪಂಚದಲ್ಲಿ ಏನಾಗಿದೆ ಅನ್ನೋದು ನೀವು ನೋಡಿದಿರಿ. ಓವರ್ ಆಲ್ ಮಟ್ಟಣ್ಣ ಅವರ ಬಗ್ಗೆ ಇವತ್ತಿಗೆ ನಿಮ್ಮ ಅಭಿಪ್ರಾಯ?
ನನಗೆ ಅವ್ರ ಮೇಲೆ ಇವಾಗ ನನಗೆ ಒಳ್ಳೆಯ ಅಭಿಪ್ರಾಯ ನನಗೆ ಬರ್ತಾ ಇಲ್ಲ. ಯಾಕೆ ಅಂದರೆ ನಾನು ಇರೋದನ್ನು ಹೇಳಬೇಕಾಗುತ್ತೆ. ಅವರು ಅವರು ಒಬ್ಬ ಡಿಪಾರ್ಟ್ಮೆಂಟಲ್ಲಿದ್ದು ಇಷ್ಟೆಲ್ಲ ಇದಾಗಿದ್ದು ಅವ್ರಿಗೆ ಗೊತ್ತಿದ್ದು ಆ ಚಿನ್ನಯ್ಯನನ್ನು ಕರ್ಕೊಂಡು ಬಂದು ಬುರುಡೆ ವ್ಯಕ್ತಿ ಅಂತ ಮಾಡಿ ಬಿಂಬಿಸಿ ಅದನ್ನೆಲ್ಲ ಮಾಡಿದ್ದಿದೆಯಲ್ಲ. ಅವರು ಸತ್ಯವನ್ನು ಈಗ ಸತ್ಯ ಹೇಳಬೇಕು, ನಾನು ಸುಳ್ಳು ಹೇಳಲ್ಲ ಅಂತ ಹೇಳಿದರೆ ಅವರು ಸುಳ್ಳು ಹೇಳಿದಾರಲ್ವಾ?
ಗಿರೀಶ್ ಮಟ್ಟಣ್ಣ ಸುಳ್ಳು ಹೇಳಿದಾರಲ್ವಾ? ಹಾಂ, ಅವನನ್ನೇ ಯಾಕೆ ಸುಪ್ರೀಂ ಕೋರ್ಟ್ ತನಕ ಕರ್ಕೊಂಡು ಹೋಗಿ ಅಲ್ಲಿ ಅಫಿದಾವತ್ ಮಾಡಿಸಿ ಇದು ಮಾಡಬೇಕಾಗಿತ್ತು? ಹಾಗಾದರೆ ತಂದು ಕೊಟ್ಟಿರೋನನ್ನ ವಿಠಲ್ ಗೌಡನನ್ನೇ ಕರ್ಕೊಂಡು ಹೋಗ್ಬೋದಾಗಿತ್ತಲ್ವಾ
ತಂದು ಕೊಟ್ಟ ವಿಠಲ್ಗೌಡನನ್ನೇ ಕರ್ಕೊಂಡು ಹೋಗೋದು ಬಿಟ್ಟು ಎಲ್ಲೋ ಕೆಲಸ ಮಾಡ್ಕೊಂಡಿದ್ದಂತ ಚಿನ್ನಯ್ಯನ ಕರ್ಕೊಂಬರ್ಬೇಕಾಗಿತ್ತು
ಅಲ್ವಾ? ಅವನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಹಾಗಂತ ಅವನಿಗೆ ಅವನು ಸಾವಿರಾರು ನೂರಾರು ಹೆಣಗಳನ್ನು ಹೂತಿರ್ಬೋದು, ಮಾಡಿರ್ಬೋದು. ಆಮೇಲೆ ಈ ವಿಡಿಯೋ ಎಲ್ಲ ಬಿಡ್ತಾ ಇದ್ದಾರೆ, ಅವನು ಯಾವುದು ಭಯ ಇಲ್ಲದೆ ಹೇಳ್ತಾ ಇದ್ದಾನೆ. ಅದು ಯಾವುದೋ ಮಾಧ್ಯಮದಲ್ಲಿ ಕುತ್ಕೊಂಡು ಅವನ ಹೆಂಡತಿ ನಮ್ಮನ್ನು ಭಯಪಡಿಸಿದ್ರು, ಅದೆಲ್ಲ ಸುಳ್ಳು. ಅಲ್ಲಿ ಹೇಳ್ತಿರುವಂಥ ನ್ಯಾಚುರಲ್ ಏನಿದೆಯೋ ಅವನು ನ್ಯಾಚುರಲ್ ಅವನು ಕ್ಲೀನಾಗಿ ಹೇಳ್ತಾ ಇದ್ದಾನೆ. ಅಲ್ಲಿ ಮಹೇಶ್ ಶೆಟ್ಟಿಯವರು ಯಾವುದೇ ರೀತಿಯಿಂದ ಅವರನ್ನು ಇದು ಮಾಡ್ತಾ ಇಲ್ಲ, ಟಾರ್ಚರ್ ಕೊಡ್ತಾ ಇಲ್ಲ. ಅವ್ನು ಹೇಳೋದನ್ನು ಕೇಳ್ಕೊಂಡು ಅವ್ರು ಇದು ಮಾಡ್ತಾ ಇದ್ದಾರೆ. ಆವಾಗಲೇ ಅವನಿಗೆ ಹೇಳಬೇಕಾಗಿದ್ದ ಜ್ಞಾನ ಇರಬೇಕಲ್ವಾ? ನಾನು ತಪ್ಪು ಮಾಡ್ತಾ ಇದ್ದೀನಾ, ನಾನು ಸರಿ ಮಾಡ್ತಾ ಇದ್ದೀನಾ? ಅವನು ತುಂಬ ಪಾಕಡ ಇದ್ದಾನೆ ಆ ವಿಚಾರದಲ್ಲಿ. ಅವನಿಗೆ ದುಡ್ಡು ಬೇಕಾಗಿದೆ, ಅವನು ದುಡ್ಡಿಗೋಸ್ಕರ ಮಾಡಿದ್ದಾನೆ.
ಓಕೆ, ಇನ್ನು mahesh shetty timarodi ಅವರ ಮನೆಯಲ್ಲಿ ನಿಮಗೆ ಆಶ್ರಯ ಆಶ್ರಯ ಕೊಡ್ತಾರೆ, ಒಂದು ವಾರ ಅಲ್ಲಿ ಇದ್ರಿ ಅಂತ. ಅವ್ರು ನಿಮ್ಮನ್ನು ಹೆಂಗೆ ನೋಡ್ಕೊಂಡ್ರು? ಅವರ ಅವರ ಹಾವಭಾವ ಎಲ್ಲ ಹೆಂಗಿರ್ತಾ ಇತ್ತು?
ಅವ್ರು ನನ್ನನ್ನು ತುಂಬ ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ಯಾಕೆ ಸುಮ್ಮನೆ ಒಬ್ಬರ ಮೇಲೆ ನಾನು ಸುಖ ಸುಮ್ಮನೆ ಅಪವಾದ ಹಾಕಬಾರ್ದು. ಯಾಕೆ ಒಂದು ಅನ್ನ ತಿಂದಿದ್ದೀನಿ ಅನ್ನೋದಂತ ಮಾತ್ರ ಅಲ್ಲ, ಅವ್ರ ಮನೆಯಲ್ಲಿ ಎಲ್ಲರೂ ತುಂಬ ಚೆನ್ನಾಗಿಯೇ ನೋಡ್ಕೊಂಡಿದ್ದಾರೆ. ಯಾವುದೇ ರೀತಿಯಿಂದ ನನಗೆ ಏನೂ ತೊಂದರೆ ಕೊಡಲಿಲ್ಲ, ನನ್ನನ್ನು ಹೆದರಿಸೋದು ಬೆದರಿಸೋದು ಯಾವುದು ಏನೂ ಮಾಡಲಿಲ್ಲ. ಅವ್ರು ಹೇಳಿದಷ್ಟೇ, ನೀವು ಎಸ್ ಐ ಟಿ ಕರೀತಾರೆ, ಹೋಗಿ ನಿಮ್ಮದೇನಿದೆ ನೀವು ಹೇಳಿ ಅಂತ ಹೇಳಿದ್ದಾರೆ. ಅದಷ್ಟು ಬಿಟ್ಟು ಪಾಪ ಆ ಮನುಷ್ಯ ಒಳ್ಳೆ ಮನುಷ್ಯ, ನಾನು ಹೇಳ್ತೀನಲ್ಲ, ಅವರು ಇದರಲ್ಲಿ ಒಂದು ಈ ಪ್ರಪಂಚದಲ್ಲಿ ಬಲಿಯಾಗಿದ್ದಾರೆ ಅನ್ನುವಂಥ ನನ್ನ ಮನಸ್ಸು ಒಂದು ಕಾಡ್ತಾ ಇದೆ.
ಓಕೆ ಓಕೆ ಅವರನ್ನು ಕೂಡ ದಾರಿ ತಪ್ಪಿಸಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ.
ಅದು ಒಂದು, ಮತ್ತು ಅದು ದಾರಿ ತಪ್ಪಿಸಿದ್ದಾರೆ ಅಂತ ಅನ್ನಿಸ್ತದೆ. ಅವರ ಪಾಡಿಗೆ ಒಂದು ಹೋರಾಟ ಮಾಡ್ಕೊಂಡು ಹೋಗೋರು, ಈ ಕೂಪದಲ್ಲೆಲ್ಲ ಬಂದ್ಕೊಂಡು ಸಿಕ್ಕಾಕೊಂಡು ಇವಾಗ ಇದೆಲ್ಲ ಅವನನ್ನು ಕರ್ಕೊಂಡು ಬಂದು ಚಿನ್ನಯ್ಯನನ್ನ ಮನೆಯಲ್ಲಿ ಕರ್ಕೊಂಡು ಬಂದು ಅದೆಲ್ಲ ಮಾಡಿದ್ದು ಒಂದು ದೊಡ್ಡ ತಪ್ಪು ನನ್ನ ಲೆಕ್ಕದಲ್ಲಿ. ಇದು ಬೇಡ ಆಗಿತ್ತು ಅಂತ ನನ್ ಅನ್ನಿಸ್ತಾ ಇದೆ. ಆಮೇಲೆ ಇಲ್ಲಿ ಕೆ ವಿ ಧನಂಜಯ ಅವರಿಗೂ ತುಂಬ ಇದು ಮಾಡಿದ್ದಾರೆ,
ಅವರು ಸತ್ಯ ಮುಚ್ಚಿಟ್ಟಿದ್ದಾರೆ ಅವ್ರ ಹತ್ರನೂ
ಸತ್ಯ ಮುಚ್ಚಿಟ್ಟಿದ್ದಾರೆ ಅವ್ರ ಹತ್ರನೂ. ಇಲ್ಲಾಂದರೆ ಈ ಅಪ್ಪನನ್ನು ಕರ್ಕೊಂಡೋಗಿ ತೋರಿಸೋ ಬದಲು ವಿಠಲ್ ಗೌಡನನ್ನೇ ಕರ್ಕೊಂಡು ಹೋಗಿದ್ರೆ ನ್ಯಾಯಯುತವಾಗಿ ಒಂದೇನೋ ಒಂದು ಆಗ್ತಿತ್ತಲ್ವ?
ಆಗ್ತಿತ್ತು.
ಆವಾಗ ಮಾಡಬೇಕಾ ಬಿಡಬೇಕಾ ಅಂತ ಅವ್ರು ನೋಡ್ಕೊಳ್ತಿದ್ರಲ್ವ? ಅದರಲ್ಲೇನೋ ಕೆ ವಿ ಧನಂಜಯ ಅವರದ್ದು ಯಾವುದೂ ತಪ್ಪಿಲ್ಲ ಪಾಪ. ಅವರನ್ನು ಇದರಲ್ಲಿ ಒಂಥರ ಇದು ಮಾಡಿದ್ದಾರೆ. ಅವರಿಗೆ ಇವಾಗಲೂ ಅವರು ಮುಖ ಎತ್ತಿ ತಿರುಗ್ತಾರ ಬಿಡ್ತಾರ, ಅದು ನನಗೆ ಅದು ಇದಲ್ಲ. ಆದರೆ ಆ ಮನುಷ್ಯನೂ ಒಂಥರ ಒಳ್ಳೆ ಮನುಷ್ಯ, ಒಂದು ಇಡೀ ಇದರಲ್ಲಿ ಒಂದು ನಾಲ್ಕು ಜನರಿಗೆ ಉಪಕಾರ ಮಾಡುವಂಥ ಮನುಷ್ಯ.
ಉಪಕಾರ ಮಾಡುವಂತ ಮನುಷ್ಯ.
ಅವರು ದುಡ್ಡಿದ್ರೂ ಅವ್ರ ಹತ್ರ ಬೇಕಾದಷ್ಟು ಕೋಟಿ ದುಡ್ಡಿದ್ರೂ ಅವರು ಅಹಂಕಾರ ಪಡ್ತಿರ್ಲಿಲ್ಲ, ಅವ್ರ ಹತ್ರ ಯಾವುದೇ ಒಂದು ಅಹಂಕಾರ ಇರಲಿಲ್ಲ.
ಅವ್ರಿಗೂ ಕೂಡ ದಾರಿ ಅನ್ಸುತ್ತೆ ನಿಮಗೆ?
ಅನಿಸುತ್ತೆ ನನಗೆ ಅವರನ್ನು ಇದರಲ್ಲಿ ದಾರಿ ತಪ್ಪಿಸಿದ್ದಾರೆ ಅಂತ. ನನ್ನ ಚಾಪ್ಟರ್ ಬಿಡಿ, ಅವರಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಧನಂಜಯ ಕುಮಾರ್ ಇದಕ್ಕೂ ನನಗೂ ಇದಕ್ಕೂ ಪಾತ್ರಕ್ಕೂ ಯಾವುದೂ ಸಂಬಂಧ ಇಲ್ಲ.
ಓಕೆ, ಇನ್ನು ಅಲ್ಲಿ ಅವ್ರ ಮನೆಯಲ್ಲಿ ನೀವು ಒಂದು ವಾರಗಳ ಕಾಲ ನೀವು ಆಶ್ರಯವನ್ನು ಪಡ್ಕೊಂಡಿದ್ದೀರಾ. ಒಂದಷ್ಟು ಸಾಕಷ್ಟು ಸುದ್ದಿಗಳು ಕೂಡ ಹೊರಗಡೆ ಓಡಾಡ್ತಾ ಇದೆ. ಅಂದ್ರೆ ಚಿನ್ನಯ್ಯ ನಿನಗೆ ಆ ಮನೆಯಲ್ಲಿ ಟಾರ್ಚರ್ ಕೊಡ್ತಾ ಇದ್ರು, ಎದುರಿಸ್ತಾ ಇದ್ರು, ಬೆದರಿಸ್ತಾ ಇದ್ರು ಅನ್ನೋ ಒಂದಷ್ಟು ಮಾತುಗಳು ಕೇಳಿಬರುತ್ತೆ. ನೀವಲ್ಲಿದ್ದಷ್ಟು ದಿನ ಏನಾದ್ರು ಚಿನ್ನಯ್ಯ ನಿಮ್ಮ ಹತ್ರ ಮಾತನಾಡ್ಕೊಂಡಿದ್ದು ಅಥವಾ ನೀವು ಅದನ್ನ ನೋಡಿದ್ದು?
ಅವನಿಗೆ ಯಾವುದೇ ರೀತಿಯ ಟಾರ್ಚರ್ ಕೊಡಲಿಲ್ಲ, ಯಾವುದೇ ರೀತಿಯ ಟಾರ್ಚರ್ ಕೊಡಲಿಲ್ಲ, ಅದೆಲ್ಲ ಸುಳ್ಳು. ನಾನು ಇದ್ದಷ್ಟು ದಿನನೂ ನಾನು ನೋಡ್ಕೊಂಡಿದ್ದೀನಿ, ಅವನಿಗೆ ಎಷ್ಟು ತಿಂತೀಯ ಅಷ್ಟು ಊಟ ಕೊಡುವವರು, ಅವನು ಯಾವುದು ತಿಂತಾನೆ ಯಾವುದು ಬೇಕೋ ಅದನ್ನು ತರಿಸಿ ಕೊಡುವವರು. ಸೊ ಅದರಿಂದ ಅಲ್ಲಿ ಯಾವುದೇ ರೀತಿಯಿಂದ ಟಾರ್ಚರ್ ಕೊಡಲಿಲ್ಲ. ಅದು ಅವನು ಹೇಳುವಂಥದ್ದು, ಅವನ ಹೆಂಡತಿ ಹೇಳುವಂಥದ್ದು ಅದು ಸುಖ ಸುಳ್ಳು.
ಹ್ಮ್ ಹ್ಮ್ ನೀವು ನೀವು ಇರೋಷ್ಟು ದಿನ
ನಾನು ಇರುವಷ್ಟು ದಿನ ಯಾವುದೇ ರೀತಿಯಿಂದ ಟಾರ್ಚರ್ ಕೊಡಲಿಲ್ಲ, ಅದು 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 ಸತ್ಯ.
ನಿಮ್ಮ ಹತ್ರ ಮಾತಾಡ್ತೀರಾ ನಿಮ್ಮ ಹತ್ರ ಮಾತಾಡ್ತೀರಾ
ನನ್ನ ಹತ್ರ ಮಾತಾಡಿದ್ದಾನೆ, ನನ್ನ ಹತ್ರ ಮಾತಾಡಿ ಚೆನ್ನಾಗಿ ಆರಾಮಾಗಿಯೇ ಕುತ್ಕೊಂಡು ಮಾತಾಡಿದ್ದಾನೆ. ಒಬ್ಬರ ಮೇಲೆ ಸುಳ್ಳು ಹೇಳುವಂಥದ್ದು ಇದೆಯಲ್ಲ, ಅದು ತಪ್ಪದು.
ಏನ್ ಏನ್ ಹೇಳೋನು ಚಿನ್ನಯ್ಯ ನಿಮ್ಮ ಹತ್ರ?
ಹಾಂ, ಅವನೇನಿಲ್ಲ, ನಾನು ಅಲ್ಲಿ ಇದು ಮಾಡಿದ್ದೀನಿ, ಇದೇ ಬುರುಡೆದು ಇದನ್ನೆಲ್ಲ ಹೇಳ್ತಾ ಇದ್ದ.
ಏನ್ ಏನ್ ಮಾತಾಡ್ತಿದ್ರು ಚಿನ್ನಯ್ಯ ಅಲ್ಲಿ?
ಬಟ್ ನಾನಷ್ಟು ಸೀರಿಯಸ್ ಆಗಿ ನಾನು ತಗೊಳ್ತಿರ್ಲಿಲ್ಲ, ಯಾಕಂದ್ರೆ ನಂಗೆ ಅದಕ್ಕೂ ಸಂಬಂಧ ಇಲ್ಲ ಅಂದಾದಮೇಲೆ ನಾನು ಅದನ್ನು ತುಂಬ ಸೀರಿಯಸ್ ಆಗಿ ತಗೊಳ್ತಿರ್ಲಿಲ್ಲ. ಅವರು ಮಹೇಶಣ್ಣ, ಮಹೇಶ್ ಶೆಟ್ಟಿಯವರು ಅಷ್ಟೇ, ಏನಪ್ಪ ಮರೆಯ ಇವತ್ತಾದರೂ ಇದು ಮಾಡು, ನೀನು ಹೇಳಿದ್ದಕ್ಕೆ ಇಷ್ಟೆಲ್ಲ ನೀನು, ಅವರಿಗೂ ಇಷ್ಟ ಇರಲಿಲ್ಲ ಅವನ ಮನೆಯಲ್ಲಿ ಇರುವಂಥದ್ದು, ಅವರ ಹೆಂಡತಿಗೂ ಇಷ್ಟ ಇರಲಿಲ್ಲ ಅವನ ಮನೆಯಲ್ಲಿ ಇರುವಂಥದ್ದು. ಆ್ಯಕ್ಚುಲಿ ಅದೇ ಇವನು ಈ ರೀತಿ ಎಲ್ಲ ಇದ್ರವನು, ಇವನು ಯಾವತ್ತೂ ವಿಷ ಇದಾಗ್ತಾನೆ, ನಮ್ಮನ್ನು ಯಾವತ್ತು ಇದು ಮಾಡ್ತಾನೆ ಅನ್ನುವಂಥ ಅವರಿಗೊಂದು ಗಾಸಿಪ್ ಕಾಡಿ ಇರುತ್ತೆ, ಮುಂಚೆ ಇತ್ತು ಇರಬಹುದು.
ಏನಕ್ಕೆ ಏನ ಏನಕ್ಕೆ ಮುಂಚೆ ಇತ್ತು.
ಅದು ಒಳಗಡೆ ಮನಸ್ಸು ನಮಗೆ ಗೊತ್ತಾಗಲ್ಲ. ಬಟ್ ಆದರೆ ಅವರು ನೋವನ್ನು ಹೇಳ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಒಬ್ಬ ಮನುಷ್ಯ ಬಂದಿದ್ದಾನೆ, ಕಷ್ಟ ಅಂತ ಬಂದಿದ್ದಾನೆ, ಏನೋ ಒಂದು ಸಹಾಯ ಮಾಡಿರ್ತಾರೆ. ಸುಮ್ಮನೆ ಯಾರು ಸಹಾಯ ಮಾಡಕ್ಕೆ, ಅವ್ನು ಕೇಳಿದಕ್ಕೆ ಸಹಾಯ ಮಾಡಿದ್ದಾರೆ ಬಿಟ್ಟು ಸುಖ ಸುಮ್ಮನೆ ಯಾರಾದರೂ ಸಹಾಯ ಮಾಡ್ತಾರಾ? ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆ, ಅದಾಗಿದೆ, ಇದಾಗಿದೆ ಅಂದರೆ ಅವ್ನು ಕೇಳಿದಕ್ಕೆ ತಾನೆ, ಅವ್ನ ಕಷ್ಟ ಅಂತ ಕೇಳಿದಕ್ಕೆ ಸಹಾಯ ಮಾಡಿರ್ತಾರೆ ಅಲ್ವಾ? ನಾನು ಕೇಳಿದ್ರು ನನಗೆ ಸಹಾಯ ಮಾಡ್ತಾರಲ್ವಾ, ನನಗೆ ಹೀಗೆ ಬೇಕು ಅಂದರೆ. ಅದು ಮನ ಮಾನವನ ಸಹಜ ಗುಣ ಅದು. ಹಾಗಂತ ಅದನ್ನು ಅವರನ್ನು ತಪ್ಪಾಗಿ ತಿಳ್ಕೊಳ್ಳೋದು ಅದು ನನ್ನ ಲೆಕ್ಕದಲ್ಲಿ ಅದು ಸರಿ ಅನ್ಸಲ್ಲ.
ಅಲ್ಲ, ಅದೇ ನೀವು ಹೇಳುವ ಪ್ರಕಾರ ನಿಮ್ಮ ಕಣ್ಣಿಗೆ ಕಾಣುವ ಹಾಗೆ mahesh shetty timarodi ಕೂಡ ಈ ಸತ್ಯ ಗೊತ್ತಿರಲಿಲ್ಲ. ಯಾರೋ ಇವರು ಹೇಳಿ ಕರ್ಕೊಂಬಂದು ಇದನ್ನೆಲ್ಲ ಪಾಪ ಅವ್ರಿಗೂ ನಂ ನಂಬೋ ಹಾಗೆ ಮಾಡಿದ್ದಾರೆ.
ಹೌದು, ವಿಠಲ್ ಗೌಡ ಅಷ್ಟು ಹತ್ತಿರ ಇದ್ದ ಅವಾಗ ನಾನೇ ಕೊಡ್ಸಿರೋದು, ನಾನೇ ಇದು ಮಾಡಿದ್ದು ಅಂತ ಹೇಳ್ಬೋದಾಗಿತ್ತಲ್ವಾ? ಯಾಕೆ ಇದು ಮಾಡಿದ್ರು? ಅವರು ಅವರು ಅಲ್ಲಿ ಒಂದು ತಪ್ಪು ಮಾಡಿದಾರಲ್ವಾ? ಹಾಂ, ಅವರಿಗೂ ಗೊತ್ತಿರಬೇಕಲ್ವ ವಿಠಲ್ ಗೌಡನೇ ಕೊಡಿಸಿದ್ದು ಅಂತ ಬುರುಡೆಯನ್ನು ಇದು ಮಾಡಿದಾನಂದರೆ ಅವರಿಗೂ ಗೊತ್ತಿತ್ತಲ್ವ, ಬೇಡ ಮಾರಯ್ಯ ಅಂತ ಅವರು ಒಂದು ಮಾತು ಹೇಳ್ಬೋದಾಗಿತ್ತಲ್ವ, ಹಿಂದೆಟ್ಟು ಹಾಕ್ಬೋದಾಗಿತ್ತು, ಇದೆಲ್ಲ ಬೇಡ ಅಂತ.
ಹಿಂದೆ ಹಿಂದೆ ಹಾಕ್ಬೋದಾಗಿತ್ತು. ಅಲ್ಲಿ ಗಿರೀಶ್ ಮಟ್ಟಣ್ಣ ಅವರು ಚಿನ್ನಯ್ಯ ಅವರು ಹೇಗಿರ್ತಾ ಇದ್ರು ಆ ಮನೆಯಲ್ಲಿ?
ಒಂದು ರೂಮಲ್ಲಿ ಕೂತ್ಕೊಂಡು ಮಾತಾಡುವವರು, ಅವ್ರ ಜೊತೆಗೆ ಅವರದೆಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದ. ನಾನು ನೋಡಿದ್ದೀನಿ. ನಾನು ಯಾಕೆ ಪ್ರಶ್ನೆ ಮಾಡಬೇಕು?
ಚೆನ್ನಾಗಿ ಚೆನ್ನಾಗಿ ನೋಡ್ಕೋತಿದ್ರು ಅಥವಾ ಎದುರಿಸ್ ಪದರಿಸ್ ಏನಾದ್ರು ಮಾಡ್ತಾರೆ ಗಿರೀಶ್ ಮಟ್ಟಣ್ಣ ಅವ್ರಿಗೆ?
ಅದು ನನಗೆ ಗೊತ್ತಿಲ್ಲ, ರೂಮ್ ಒಳಗಡೆ ಏನು ನಡೀತಾ ಇತ್ತು ಅಂತ ನನಗೆ ಗೊತ್ತಿಲ್ಲ. ಬಟ್ಟು ಮನೆಯಲ್ಲಿ ಅವನು ಸಂತೋಷವಾಗಿದ್ದ, ಯಾರು ಹೆದರಿಸಿ ಬೆದರಿಸಿ ಮಾಡಿರೋದು ನನಗೆಲ್ಲೂ ಕಾಣಿಸ್ಲಿಲ್ಲ. ನಾನಿರೋ ತನಕ ಯಾರು ಹೆದರಿಸಿ ಬೆದರಿಸಿದ್ದು ನನಗೆ ಕಾಣಿಸ್ಲಿಲ್ಲ. ಯಾಕೆ ಅಂದರೆ ನಾನು ಸುಳ್ಳು, ನನಗೆ ಆ ಒಂದು ವಿಚಾರದಲ್ಲಿ ನಾನು ಸುಳ್ಳು ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ. ಅವನು ಹೇಳಿರ್ಬೋದು, ಅವನು ಹೇಳಿರ್ಬೋದು, ಇವಾಗ ಅವನು ತಪ್ಪಿಸ್ಕೊಳ್ಳೋಕ್ಕೆ ಏನೇನು ಬೇಕೋ ಅದನ್ನು ಮಾಡಿರ್ತಾನೆ,
ಅಂದ್ರೆ ಈಗ ಅನ್ಸೋದೇನು ಅಂತಂದ್ರೆ, ಈಗ ವಿಠಲ್ ಗೌಡ ಅವರೇ ಬುರುಡೆ ತಗೊಂಬಂದ್ ಕೊಟ್ಟು ಇದು ನೀವೇ ತಗೊಂಬಂದ ಅಂತ ಸುಳ್ಳು ಹೇಳಿದಾಗ ಆತನಿಗೂ ಕೂಡ ಒಂದಷ್ಟು ಅನ್ಸಿರ್ಬೋದಲ್ಲ, ಹಂಗ ಅದಕ್ಕೋಸ್ಕರ ಆತ ಬಚಾವಾಗೋದಕ್ಕೆ ಈ ತರನೆಲ್ಲ ಹೇಳ್ತಾ ಇರ್ಬೋದು, ಎದುರಿಸ್ ಎದುರಿಸಿದ್ದಾರೆ ಅಂದ್ರೆ ಸುಳ್ಳು ಹೇಳಿ ನನಗೆ ಮೋಸ ಮಾಡ್ಬಿಟ್ರು ಅಂತ
ಇರ್ಬೋದು. ಹಾಂ, ಅವನ ಮನಸ್ಸಿಗೂ ಅನಿಸಿರುತ್ತೆ, ಅದು ಸಹಜ ಅಲ್ವಾ, ಯಾರಿಗೇ ಆಗಿರಲಿ. ಈಗ ನಾನು ಆ ಒಂದು ಜಾಗಕ್ಕೆ ನಾನೇನೋ ಒಂದು ಇದು ಮಾಡ್ಕೊಂಡು ಹೋದೆ, ನನ್ನನ್ನು ಈ ರೀತಿ ಇದು ಮಾಡಿದ್ರು, ಇವತ್ತು ನಾನು ಜೈಲಲ್ಲಿ ಕುಳಿಬೇಕಾಗಿದೆಯಲ್ವಾ ಅಂತ ಹೇಳುವಂಥದ್ದು. ಆವಾಗಲೇ ಅಲ್ಲೇ ಸತ್ಯ ಹೇಳಿಬಿಟ್ಟಿದ್ರೆ, ಅವನು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯಲ್ಲೇ ಸತ್ಯ ಹೇಳಿಬಿಟ್ಟಿದ್ರೆ
ಇದೆಲ್ಲ ಇದನ್ನ ಹತ್ರ ಹೇಳಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟಿದ್ರೆ ಇವತ್ತಿಗೆ ಈ ಪರಿಸ್ಥಿತಿ ಬರ್
ಇವತ್ತಿಗೆ ಈ ಪರಿಸ್ಥಿತಿಗೆ ಬರ್ತಿರ್ಲಿಲ್ವಲ್ಲ. ಅವನು ಯಾಕೆ ಮುಚ್ಚಿಟ್ಟ? ನಾನು ಅದನ್ನು ಪ್ರಶ್ನೆ ಮಾಡಬೇಕಲ್ವಾ? ಅವನಿಗೆ ಗೊತ್ತಿತ್ತಲ್ವಾ ವಿಠಲ್ ಗೌಡ ಕೊಟ್ಟಿರೋದು ನನಗೆ ಅಂತ ಇದು ಮಾಡ್ಬೋದಾಗಿತ್ತಲ್ವಾ, ಅಲ್ಲಿ ಹೇಳ್ಬೋದಾಗಿತ್ತಲ್ವಾ? ಯಾಕೆ ಹೇಳಿಲ್ಲ ಅವನು? ನಿನ್ನ ಕಷ್ಟ ತಾನೇ, ನೀನು ಈ ಕೂಪಕ್ಕೆ ಯಾಕೆ ಬರಬೇಕಾಗಿತ್ತು? ಎಲ್ಲ ಹೋಗಿ ಜೀವನ ನಡ್ಸ್ಕೊಂಡು ಹೋಗ್ಬೋದಾಗಿತ್ತಲ್ವಾ? ಇಷ್ಟು ವರ್ಷ ಇಲ್ಲದೆ ಅವನು ಇವಾಗ ಯಾಕೆ ಬಂದ? ಹಾಂ, ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಬಂದಿದ್ದಾನೆ ಅಂತ ಹೇಳ್ತಾರಲ್ವಾ, ಅಷ್ಟು ವರ್ಷ ಇಲ್ಲದಿರುವವನು ಇವಾಗ ಯಾಕೆ ಬಂದ?
ಅದೇ ವಿಠಲ್ ಗೌಡನೇ ಕರ್ಕೊಂಡ್ ಬಂದ್ರು ಅವನ್ನ ಎದುರುಗಡೆ ಸಿಕ್ಕಾಗ ನೋಡಿ ವಿಠಲ್ ಗೌಡನೇ ಈ ತರ ಸುಳ್ಳುಗಳನ್ನೆಲ್ಲ ಹೇಳಿಸಿ ಕರ್ಕೊಂಡ್ ಬಂದ್ರು ಅನ್ನೋದು ಹೊರಗಡೆ ಓಡಾಡ್ತಾರೆ ಒಂದು ರೂಮರ್.
ಹೌದು, ಆಗೋದೇ ಅದು, ಆಗೋದೇ ಅದು.
ಒಂದು
ನಾನು ಹೇಳಿದ್ದು ಬುರುಡೆ ಅವನು ತಂದು ಕೊಟ್ಟಿದ್ದಾನಂದ್ರೆ ನೀನು ಹೇಗೆ ತಕೊಂಡೆ? ನೀನು
ಹೆಂಗ್ ತಗೊಂಡೆ? ಹೌದು,
ನೀನು ಹೇಗೆ ತಕೊಂಡೆ?
ಅದು ನಾನೇ ನಾನೇ ತಂದು
ನಿನ್ಗೊಂದು ನಿನಗೆ ಒಂದು ನಾನೇ ತಂದಿದ್ದು ಅಂತ ನೀನು ಹೇಗೆ ಹೇಳಿದೆ? ನಿನ್ಗೊಂದು ಆತ್ಮಸಾಕ್ಷಿ ಮನಸ್ಸಾಕ್ಷಿ ಬೇಡತ್ತ ಆ ಟೈಮಲ್ಲಿ ಅಲ್ವಾ? ನನ್ನ ಹತ್ರ ಈ ಕೆಲಸ ಮಾಡೋಕ್ಕಾಗಲ್ಲ, ನಾನು ಬೇಡ, ನನಗೆ ನಾನು ಎಲ್ಲಿಯಾದರೂ ದುಡ್ದು ತಿಂತೀನಿ, ನಾನು ಇದಕ್ಕೆ ಬೇಡ ಅಂತ ಹೇಳ್ಬೋದಾಗಿತ್ತಲ್ವ? ಈಗ ನನ್ನನ್ನು ದುಡ್ಡು ಕೊ ದುಡ್ಡು ಕೊಟ್ಟಿದ್ದಾರೆ ಅದು ಇದು ಅಂತ ಹೇಳಿದರು. ನಾನು ಯಾವ ದುಡ್ಡು ತಗೊಂಡಿಲ್ಲ. ನನ್ನ ಬ್ಯಾಂಕ್ ಬ್ಯಾಲೆನ್ಸು ಒಂದು ಐದು ಸಾವಿರ ರೂಪಾಯಿ ಇದೆ ಅಷ್ಟೇ. ನಾನು ದುಡ್ದಿರೋದು ದುಡ್ಡು ಅಲ್ಲಿ ಹಾಗೇ ಇದೆ ಅಷ್ಟೇ. ಆ ಮೊಬೈಲು ಅಷ್ಟೇ, ಅದು ನಾನು ತುಂಬ ಕಷ್ಟದಿಂದ ತಗೊಂಡಿದ್ದೀನಿ. ಅದರ ಮೇಲೆ ನನ್ನ ಒಂದು ಇದು ತುಂಬ ನೋವಿದೆ. ಆ ಮೊಬೈಲು ವಾಪಸ್ ಬಂದರೆ ಸಾಕು ಅನ್ನೋ ಮಟ್ಟಕ್ಕಿದ್ದೀನಿ. ಅದು ಎಸ್ I T ಅವರ ಬಳಿ ಕೊಟ್ಟಿರೋದು.
ಅಂದ್ರೆ ಎಸ್ I T ಅವರ ಬಳಿ ಕೊಟ್ಟಿರೋ ಏನ್ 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 ಏನ್
ಅದು ಒಪ್ಪೋ ಮೊಬೈಲು. ಹಾಂ, ಆವಾಗ ನಾನು ಒಂದು ಡಾಕ್ಟರ್ ಹತ್ರ ಅಷ್ಟು ಎಮೋಷನಲ್ ಅಂದರೆ ನಾನು ಸಾಲದಲ್ಲಿ ತಗೊಂಡಿರುವಂಥದ್ದು.
ಅಷ್ಟೊಂದು ಎಮೋಷನಲ್ ಏನಕ್ಕೆ ಆ ಮೊಬೈಲ್ ಮೇಲೆ?
ಡಾಕ್ಟರ್ ಹತ್ರ ಸಾಲ ಮಾಡಿ ಆ ಮೊಬೈಲ್ ತಗೊಂಡು ತಿಂಗಳ ಐನೂರು ಐನೂರು ರೂಪಾಯಿ ಕಟ್ಕೊಂಡು ಆ ಸಾಲ ತೀರಿಸಿದವಳು ನಾನು. ನನಗದು ತುಂಬ ನೋವಿದೆ. ಯಾಕೆಂದರೆ ನಾನು ಜೀವನದಲ್ಲಿ ಅನ್ ತಗೊಂಡಿದ್ದೆ ಅದೇ ಫಸ್ಟ್ ಮೊಬೈಲು. ನನಗೆ ಯಾರೂ ಕೊಡಿಸಿಲ್ಲ.